ನಮಸ್ಕಾರ ಪ್ರಜಾ ರಾಜ್ಯ ಸ್ವಾಗತ ಈಗಾಗಲೇ ರಮೇಶ್ ಕತ್ತಿ ಅವರು ಲಕ್ಷ್ಮಣ ಸವದಿ ಅವರು ಹೇಳಿದ ನಾವ ವಿನಂತಿ ಮಾಡ್ಕೊಳಕ್ ಸಿ ಸಿ ಬ್ಯಾಂಕ್ ಚುನಾವಣೆ ಹಿಂದೆ ಇತಿಹಾಸದಾಗ ಹಿಂಗೆ ಆದ್ ನಾವು ನೋಡಿಲ್ಲ ಆಗಿತ್ತೇ ಲಕ್ಷ್ಮಣ ಯಾಕಂದ್ರೆ ನಾವೊಂದು ಒಂದು ಮೂರಾ ಎಂಬತ್ನಾ ಒಂದು ಪ್ರಿಂಟ್ ಡೈರೆಕ್ಟರ್ ಇದೆ ಅಷ್ಟ ಬಟ್ ಈಗ ಇದು ನೋಡಕೈತ್ರಿ ಇವತ್ತು ಏನ್ ನನಗೆ ತಿಳುವುದು ಡಿ ಸಿ ಸಿ ಐತೆ ಅಂತ ಇರುತ್ತೆ ಹೊತ್ತಿಗೆ ಎಲ್ಲ ಗೆ ರೊಕ್ಕ ಕೊಡ್ತಾರೆ ನೀವು ಬ್ಯಾಂಕಿನಿಂದ ಹಿಂಗ ಲಕ್ಷ ಗಟ್ಟಲೆ ಕೋಟಿ ಗಟ್ಟಲೆ ಖರ್ಚು ಮಾಡೋದು ನಮ್ಮಲ್ಲೇ ಶುರುವ ಸೊಸೈಟಿ ನಮ್ಮ ತಾಲೂಕು ತಾವೆಲ್ಲ ಕೇಳಿಬೇಕು ನಾವು ಒಂದು ಪಕ್ಷ ರಮೇಶ್ ಕತ್ತಿ ಅವ್ರ ಪಕ್ಷ బట్ సొసైటీ దృష్టి సహకారీ సంస్థ దృష్టి వందా ఇల్లు గాార ఆడతారు మార్కొందుబారు ఉద్దేశ అద్భుత సాధన ననగేన అనసి ఊట్ హాక్తకు మొత్త ఖర్చు మేష్మణ ಒಂದು ಓಟಿಗೆ ಐದು ಸಾವಿರ ಏಳು ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಇದೇನು ಇರೋದ್ರಲ್ಲಿ ನಲ್ವತ್ತೆರಡು ಸಾವಿರ ಹೋಲಿಗೆ ಅಲ್ಲಿ ಓಟಿಂಗಿತ್ತು ರೊಕ್ಕ ಕೊಡೋದು ಬತ್ತು ನಮ್ ಜನ ರೊಕ್ಕ ತಗೊಂಡ್ರು ಹೋಟ್ ಬೇಕಾದ್ರೆ ನಮ್ಗೆ ಏನಾದಾಗ ಮಾಡೋದು ಸಾಧಾರಣ ನಾಲ್ಕು ಸಾವಿರ ಮಂದಿನ ಬೇರೆ ತಾಲೂಕು ನಮ್ಮ ತಾಲೂಕು ತೆಗೆ ತಂದು ಮೂಡಿಲಿತ ಬಂದ ಅವ್ರು ಬಂದ್ರ ಹೇಳಾಕ ಏನ್ ಹೇಳಿರ್ಬೇಕು ಬಂದ್ರು ನಿಮ್ ಕೈ ಮುಗಿತೆ ಒಪ್ಪಾ ಅವ್ರ ಕೈಯಾಗಿ ಕೊಡಾಕ್ ಹೋಗಬಾರ್ದು ಇಟ್ಟ ಅವ್ರ ಪರ ಬಂದಾರ ಬಂದವ್ರು ಹೇಳಾಕ ನಮ್ಮ ಮಂದಿಗೆ ಹೇಳುವ ಓನ್ ಮುಖಾಂತರ ಬಂದ್ ಹೇಳೋದು ಎಂದೂ ಕೊಡಾಕ ಹೋಗ್ಬಾರ್ದು ಯಾಕೆ ಕೇಳಿ ನಮ್ಮ ಮಂದಿ పుణ్యాత్మ మనీ ఎలా పర్స్కుంటారు నిమ్మద్ పర్స్కొత్తారు అవుక నమ్మ లక్ష్మణ్ క్షేత్ర ని నేత్ర ఇచ్చిగడే ఉమేష్ కట్టి పాషాప్రసాద్ ఈగ మాల్ ఆ క్షేత్ర దగ్గర బరకడే బిట్ కేవల ఒ సవర ఎకరె ఈ అది ఒ ఎకరే ಜಮೀನ ತುಂಬಿಟ್ರ ಅವ್ರು ಎಕರೆ ಅದೇನು ಹೆಂಗ್ ಕೊಟ್ಟಂಗಾರೆ ಅದೇನು ಲೆಕ್ಕ ಪತ್ರ ಇಲ್ಲ ಇಲ್ಲ ಮೊನ್ನೆ ಯಾರ ಜಮೀನ ಅವು ಅವ್ರ ಸಮಾಜದ ಜನ ಮುಳುಗಡೆ ಆದಂತ ಜನರ ನಾಲ್ಕು ನಾಲ್ಕು ಎಕರೆ ಏನು ಕೊಟ್ಟಿರ್ತಾರಲ್ಲ ಹಿಡಕಲ್ ಜಲಾಶಯದಿಂದ ಆ ಜಮೀನುಗಳು ಅವನು ಬರ್ಸ್ಕೊಂಡ್ರ ನೀನ್ ಮುಂದೆ ಇರ್ತಾರೆ ಹಂಗ ನೀವು ಮಾಡಬಾರೀ ತಗೊಂಡು ಗೋಕಾಕನವ್ರು ಹೇಳ್ರಿ ನಮ್ಮಲ್ಲೇ ಆಗ ನಮ್ಮಲ್ಲಿ ಎತ್ತೋ ಅದ್ಭುತ ಜ ಈಗ ಡಿಸೀಸ್ ಬ್ಯಾಕ್ ನಮ್ಮಲ್ಲೇ ನಮ್ಮ ಎಸ್ಗೆತ್ತೇಳ್ರಿ ತೊಂಬತ್ತೆರಡು ಓಟ್ ನಾವು ಈಗಾಗಲೇ ನಮ್ಮಲ್ಲ ಐವತ್ನಾಕ್ ಐವತ್ತೈದು ತಂದು ಇಟ್ಕೊಂಡೆವು ಈಗ ಅಲ್ಲಿ ಫೋನ್ ಮಾಡಿ ಏನು ಹೇಳೋದ ನಿಮ್ ರೊಕ್ಕ ಎತ್ಬೇಕ ಹೇಳ್ರಿ ನಮ್ಮ ಕಡೆದಲ್ಲಿ ಹತ್ತು ಲಕ್ಷೋ ಇಪ್ಪತ್ತು ಲಕ್ಷೋ ನಿನ್ನೆ ಒಂದು ವಿಡಿಯೋ ನಮ್ಮ ಹುಡುಗ ತೋರಿಸಿದ ರಮೇಶ್ ಅವರ ನೀನು ಕೇಳಿದಾರ ಹತ್ತು ಲಕ್ಷ ಇಪ್ಪತ್ತು ಒಂದು ಓಟಿಗೆ ಏನಿದೆ ಕತ್ತಿ ಅಂದ್ರೆ ನಾವ್ ರಕ್ತ ಬೇಡ ಏನೂ ಬೇಡ ನಿಮ್ ಬೇಕಾದ್ರೆ ನಾವು ಕೊಡ್ತೀವಿ ನಾವು ಓಟ್ ಹಾಕೊಂಡು ಡಿಸೈಡ್ ಮಾಡಿದ ರಮೇಶ್ ಕತ್ತಿ ಗಂಟೆ ಏನ್ ಲೆಕ್ಕ ಏನ್ ನಡೆದ ಪ್ರತಿಯೊಂದು ಸೊಸೈಟಿಗೆ ಇವತ್ತು ನಾಲ್ಕು ಲಕ್ಷ ಐದು ಐದು ಲಕ್ಷ ದುಡ್ಡು ಕೊಡೋದು ಅವ್ರೆಲ್ಲ ಎಪ್ಕೊಂಡು ಹೋಗೋಕೇರಿ ತಾಲೂಕು ಮೂವತ್ತ್ ಮಂದಿನೆಲ್ಲ ಗೋವಾಕ್ಕೆ ಹೋಗ್ತಾರ್ರಿ ಮೂವತ್ತು ಮಂದಿ ಎಲ್ಲಿ ಅದನ್ನ ಹುಡುಗ ಫೋನ್ ಮಾಡೇತಿ ಇವತ್ತು ಎಲ್ಲಿರು ಕೇಳಿ ಗೋವಾದಾಗ ಏನ್ ಮಾಡಿದ್ರಿ ಚೈನ್ ಬಿಡ್ರಿ ಏ ಸಾಹೇಬ್ರು ಯಾಕ್ರಿ ಕೇಳಿ ಫೋಟೋ ಬಂದಾಗ ಮತ್ತೆ ನಮ್ಗೆ ಹಾಕ್ತೇವೆ ಅವಾಗ ಇವತ್ತು ಮುಂಜಾನೆ ಫೋನ್ ಮಾಡಿದ್ರು ಅಂದ್ರೆ ಇದು ಯಾಕೆ ಹಾಕಿನಿ ಜನರಿಗೆ ಅಲ್ಲಿ ಇಡೀ ಜಿಲ್ಲಾದಾಗ ಇವ್ರಿಗೆಲ್ಲ ಬಂದು ಗುರುತಾಗಿದೆ ನೀವು ಮೋಸ ಹೋಗಿ ದಯವಿಟ್ಟು ಮೋಸಕ್ಕೆ ಹೋಗುದು ರಾಯಭಾಗದಿಂದ ನಮ್ಮ ಅಮರ್ ಸಿಂಗ್ ಪಾಂಡ್ರಿಗೆ ಒಂದು ಹದಿನೈದು ಇಪ್ಪತ್ತು ನಮ್ಮ ಸೊಸೈಟಿ ಎಲೆಕ್ಷನ್ ನಡೆಸಿ ಇಪ್ಪತ್ತ್ ಮೂವತ್ತ ಬಸವರು ಬಂದರು ಅನ್ನಪ್ಪ ಬಂದರು ರಾಜಶೇಖರ್ ಪಾಂಡೆ ಎಲ್ಲರೂ ಬಂದರು ಹದಿನೈದು ಇಪ್ಪತ್ತ ಮರಡಿ ಗುರು ಬಂದಾಗ ರಾಯಬಾಗಿದ್ರಿ ಎಲ್ಲ ಮಾಡ್ರು ಮಾಡ್ತೀವಿ ನಾವು ನಾವೇನು ಹೊರಗಿಂತ ಬೆಂಬಲ ಸೋತಾರ ಇಲ್ರಿ ಲಕ್ಷ್ಮಣ ಸೌದಿ ಅವ್ರಿಗೆ ಹೇಳ್ರಿ ರಮೇಶ್ ಕತ್ತಿ ಅವ್ರಿಗೆ ಹೇಳ್ರಿ ಇಲ್ಲ ಲಕ್ಷ್ಮಣ ಅವ್ರಿಗೆ ಫೋನ್ ಮಾಡಿದೆ ರಮೇಶ್ ಕತ್ತಿ ಅವ್ರ ಕಡೆ ಕರ್ಕೊಂಡು ಹೋಗ ನಾನು ಕೆಲವೊಂದು ಸೊಸೈಟಿ ಒಂದು ನೋಂದ್ ಮಾಡಿದ್ರು ಸೊಸೈಟಿ ಎಷ್ಟೇ ಮಾಡ್ತಾವು ಹೇಳ್ತವು ಮಾಡ್ ದಂಡ್ ಹತ್ತಿ ಇವತ್ತು ಸುಮಾರು ಒಂದು ಅವರು ಆದರೆ ಕೆಲವೊಂದು ಅನಿವಾರ್ಯ ಕಾರ್ಯಗಳಿಂದ ಹೇಳ್ರಿ डेलिगेशन फॉर्म कोलेर कोट्टार ಅಂತ ಹೇಳಿ ಅದ್ಯಾಂಗ್ ಮಾಡಬೇಕು ನನಗೆ ಏನು ಗೊತ್ತಿಲ್ಲ ಡಿಸಿ ಬ್ಯಾಂಕ್ डायरेक्टर ಇದ್ದಾರೋ ಇಬ್ರೋ ಆದಾರ ಅವರು ಮಾರ್ಗದರ್ಶನ ಇದ್ದಾಗ ಬರೆ ಕೆಲಸ ಕೂಸಿ ಮಾಡೋನು ಡಿಸಿಸಿ ಬ್ಯಾಂಕ್ ಅಪ್ಪಾ ಸಾಬ್ ಕೂಡ 우리 ನಮ್ಮ ಆತ್ಮೀಯನ бай છોಲೋ ಮಡಸ ಪರಿಯಾಪಟ ಇಲ್ಲಿ ಹೇಳ್ತಾರ ಇಲ್ಲಿ ಒತ್ತು ಅವರು ಇಲ್ಲಿ होई ಕಳ್ತಾರ ಗೋ ದೇವರೇ ಇದು ಅಪ್ಪ ಅಪ್ಪಸರಿ ಸ್ಯಾಲ್ರಿ ಬಿಡುದಿಲ್ಲ ಎಲ್ರಿ ಹೋಗಿ ಅಟಕಾಸ ಮಂಡ್ಯ ಹೇಳಿದೆ ಜೊಲ್ಲೆಗೆ ನಾಟ್ನೂರು ಕೋಟಿ ರೂಪಾಯಿನ ಡಿಪಾಸಿಟ್ ಲಿಟ್ ಇರ್ತಲ್ಲ ಹೌದ್ರಿ ಡಿಸೀಸ್ ಬ್ಯಾಂಕ್ ನಾಟ್ನೂರು ಕೋಟಿ ಡಿಪಾಸಿಟ್ ಇಟ್ ಎದುರು ಸಲಾಗಿ ಅವ್ರಿಗೆ ಸಾಲ್ ಬೇಕಾಗಿತ್ತು ಎಟ್ರಿ ಮುನ್ನೂರ ಮುನ್ನೂರ ಐವತ್ತು ಮುನ್ನೂರು ಕೋಟಿ ಮುನ್ನೂರು ಕೋಟಿ ತಕ್ಕೊಂಡು ಆದ್ರೆ ಯಾವ ಸೊಸೈಟಿ ಎಲ್ಲಿದು ಯಾರಿಗೂ ಗೊತ್ತಿಲ್ಲ ಮತ್ತೆ ಅಪಸಾದ್ ಕುಲಗೋಡೆ ಸಹ ಮಾಡಿ ಕೊಟ್ಟದ್ರ ಗತಿ ಏನು ಹಿಂಗ್ ಬ್ಯಾಂಕ್ ಕಣಕ್ಕೆ ಉಳಿದಿಲ್ಲ ಇದು ಸಫಿಸ್ ನಿಮ್ ರೈತರ ಬ್ಯಾಂಕ್ ಈಗ ಎರ್ಡ್ ಲೈನ್ ಐದು ಸಾವಿರ ಕೋಟಿ ಶೂನ್ಯ ಬಡ್ಡಿ ಬಡ್ಡಿ ಮಣ್ಣ ಹಾಕಿದ ಬೇರೆ ಸಾವಿರಾರು ಕೋಟಿ ಇವತ್ತು ಏಳರಿಂದ ಎಂಟು ಸಾವಿರ ಕೋಟಿ ವ್ಯವಹಾರ ಇದ್ದಂತ ಒಂದು ಸಿ ಬ್ಯಾಂಕ್ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಆ ಬ್ಯಾಂಕ್ ರೈತರ ಬ್ಯಾಂಕ್ ನಿಮ್ಮದು ಡಿಪಾಸಿಟ್ ದುಡ್ಡು ಅದನ್ನ ಸರಿಯಾಗಿ ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ದಿಗ್ದರ್ಶಕ ಆದ್ರೆ ಡೈರೆಕ್ಟರ್ಸ್ಗಳು ನಿಮ್ಮ ಛಲೋ ಇರ್ಬೇಕ ಒಳ್ಳೆ ಕೆಲಸ ಮಾಡ ಪ್ರಾಮಾಣಿಕತೆಯಿಂದ ರೈತರ ಸೇವಾ ಒಬ್ಬ ಮನಸ್ಸೇ ಇರ್ಬೇಕು ಆ ದೃಷ್ಟಿಯಿಂದ ತಾವೆಲ್ಲರೂ ಕೂಡಿದ್ರು ಇವತ್ತು ಇಲ್ಲಿ ನೂರು ಜನ ಐದು ಸೊಸೈಟಿ ಅಂತ ಹೇಳಿ ಇರ್ಲಿ ಅಕ್ಕಾರೆ ಇರಲಿ ನೀವು ಮನಸ್ಸು ಮಾಡ್ರೆ ಬದಲಾವಣೆ ನೆಕ್ಕಿದೆ ಇವತ್ತು ನೀವೆಲ್ಲರೂ ಹಿರಿಯರು ಕೊಟ್ಕೊಂಡು ಈ ರಾಯ ತಾಲೂಕಿನಲ್ಲಿ ನಾಲ್ಕೈದು ದಿವಸ ಹತ್ತೊಂಬತ್ತು ತಾರೀಕು ಐತಿ ಯಾರಿಗೆ ವೋಟ್ ಹಾಕಬೇಕು ಬಸಗೋಡು ಆಸಕ್ತಿ ವೋಟ್ ಹಾಕ್ಸ್ಬೇಕು ಅವರು ಲೆಕ್ಕ ಹಾಕಿ ದಯವಿಟ್ಟು ತಾವೆಲ್ಲರೂ ಕೂಡ ಇವತ್ತು ಕಾರ್ಯಪ್ರವರ್ತರಾಗ್ಬೇಕ ಮುಂದಿನ ದಿನಗಳು ಏನಿದ್ರು ಕೂಡ ಈಗಾಗಲೇ ಇದ್ದಾರು ಮುಂದೆ ಡೈರೆಕ್ಟರ್ ಆಗ್ತಾರೆ ಇಬ್ಬರು ಏನಿದ್ರು ಕೂಡ ನಿಮ್ದ ಅಡಸಣಿ ಇದ್ರು ಕೂಡ ಹೊಸಗೌಡ ಅಸಂಖ್ಯತರು ಇಬ್ಬರು ಕೂಡ ಕೆಲಸ ಮಾಡ್ತಾರೆ ಈಗಾಗಲೇ ಅಸವಸ್ಥೆಯನ್ನು ಕೊಟ್ಟಿದ್ದಾರೆ ನಾವೇನು ನಿಮ್ಗೆ ವಿನಂತಿ ಮಾಡ್ಕೊಳಕ್ ಬಂದೀವಿ ಅಷ್ಟೇ ಸಹಕಾರ ತತ್ವ ಉಳಿಬೇಕು ಸಹಕಾರ ಸಂಸ್ಥೆ ಸಿ ಬ್ಯಾಂಕ್ ಉಳಿಬೇಕು ಆ ದೃಷ್ಟಿಕೋನದಿಂದ ತಾವೆಲ್ಲರೂ ಕೂಡ ಇವತ್ತು కార్యప్రవృత్తర నెల హతారీఖు ఆశ ఆకాంక్ష బయట తావెల్ మతదా మాకు మారదాన హి పొందుతాను జై హింద్ జై సయట్ ఫార్ మంత్రి